ಕರ್ತನಾದ ಯೇಸು ಕ್ರಿಸ್ತರ ನಾಮದಲ್ಲಿ ನಿಮ್ಮೆಲ್ಲರಿಗೆ ನನ್ನ ಹೃದಯಪೂರ್ವಕದಿಂದ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಈ ದಿನ ಮತ್ತೊಂದು ಅಂಶದೊಂದಿಗೆ ನಿಮ್ಮೊಟ್ಟಿಗೆ ಮಾತನಾಡೋದಕ್ಕೆ ಸಿದ್ಧನಾಗಿದ್ದೇನೆ. ನಾನು ಯಾಕೆ ಬದುಕಿರಬೇಕು ಎಂಬ ಯೋಚನೆ ಮಾಡುತ್ತಿದ್ದೀಯಾ? ನಾನು ಯಾಕೆ ಬದುಕಿರಬೇಕು ಎಂಬ ಯೋಚನೆಯಲ್ಲಿ ಇದ್ದೀರಾ? ತುಂಬ ಜನ ಪ್ರಿಯರ ದೇವ್ರ ಮಕ್ಕಳಿರ ಮನೆಯಲ್ಲಿ ಇಲ್ಲ ಹೊರಗಡೆ ಸಮಾಜದಲ್ಲಿ ಅನೇಕ ಸಾಲಗಳು, ಅನೇಕ ಸಮಸ್ಯೆಗಳು, ಇಲ್ಲಾಂದರೆ ಅನೇಕ ಕಷ್ಟಗಳು, ತೊಂದರೆಗಳು ಇದ್ದಾಗ ಈ ಜೀವಿತ ಬೇಡವೆಂದು ತುಂಬ ಜನ ಯೋಚನೆ ಮಾಡ್ತಾ ಇರ್ತಾರೆ. ತುಂಬ ಜನ ಈ ಜೀವಿತ ನನಗೆ ಬೇಡ, ನಾನು ಬದುಕಬಾರ್ದು, ನಾನು ಇರ್ಕೂಡ್ದು, ನನ್ನ ಜೀವಿತ ನನಗೆ ಬೇಡ ಅಂತ ಹೇಳಿ ತುಂಬ ಜನ ಆಲೋಚನೆಯಲ್ಲಿ ಇರ್ತಾರೆ. ಇದಕ್ಕೆ ಕಾರಣಗಳು ಒಂದೇ. ವ್ಯವಸಾಯ ಮಾಡಿದಾಗ ಅದರಲ್ಲಿ ಲಾಭ ಸಿಕ್ಕಿಲ್ಲವೆಂದು ಒಬ್ಬರು ರೈತರು, ಅದೇ ಪ್ರಕಾರ ಸ್ತ್ರೀಯರು, ಇವರು ಕೂಡ ಕುಟುಂಬದಲ್ಲಿ ಗಂಡ ಹೆಂಡತಿ ಮಧ್ಯದಲ್ಲಿ ಜಗಳ ಉಂಟಾಗುತ್ತೆ. ಯಾವುದೋ ಚಿಕ್ಕ ಚಿಕ್ಕ ಜಗಳವನ್ನು ಬಂದಾಗ ಅದನ್ನು ಸರಿ ಮಾಡಿಕೊಳ್ಳೋದು ಬಿಟ್ಟು ಕೊನೆಯದಾಗಿ ದೊಡ್ಡದಾಗಿ ಮನೆಯಲ್ಲಿ ಜಗಳ ಮಾಡಿಕೊಂಡು ನನ್ನ ಜೀವಿತ ಬೇಡ, ನಾನು ಯಾಕೆ ಬದುಕಿರಬೇಕು ಅಂತೇಳಿ ಕೆಲವು ನಿರ್ಣಯಗಳನ್ನು ತಗೊಳ್ತಾ ಇರ್ತಾರೆ. ಎಂಥ ನಿರ್ಣಯಗಳು ಅಂತ ನೋಡುವಾಗ ಆತ್ಮಹತ್ಯೆ ಮಾಡಿಕೊಳ್ಳೋದಕ್ಕೆ, ಸತ್ತೋಗೋದಿಕ್ಕೆ. ಇದರ ಹಿಂದೆ ಇರುವಂಥ ಕಾರಣ ಒಂದೇ, ಒಂದು ಅನಾರೋಗ್ಯದಲ್ಲಿದ್ದೇನೆ ಎಂದು, ರೋಗದಲ್ಲಿ ಇದ್ದೀನಿ ಎಂದು, ಸಾಲದ ಬಾಧೆಯಲ್ಲಿ ಇದ್ದೀನಿ ಎಂದು, ಇಲ್ಲ ಯಾವುದೋ ಒಂದು ಸಮಸ್ಯೆಯಲ್ಲಿ ಇದ್ದೀನಿ ಎಂದು ಈ ರೀತಿ ಆಲೋಚನೆಗಳನ್ನು ಮಾಡ್ತಾ ಇರ್ತಾರೆ. ಇಂಥ ಆಲೋಚನೆಗಳು ಒಟ್ಟಿನಲ್ಲಿ ಸಮಸ್ಯೆ ಇದೆ, ತೊಂದರೆಗಳಿದೆ, ಆರೋಗ್ಯ ಸರಿ ಇಲ್ಲ, ನೋವು, ದೇಹದಲ್ಲಿ ನೋವಿದೆ ಅಂತ ಹೇಳಿ ತುಂಬ ಜನ ಪ್ರಿಯರಾದ ದೇವರ ಮಕ್ಕಳಿರ ನಾನು ಯಾಕೆ ಬದುಕಿರಬೇಕು ಎಂಬುವಂಥ ಆಲೋಚನೆ ಮಾಡ್ತಾ ಇರ್ತಾರೆ. ಏನ್ರಿ, ಒಂದನೇ ಶತಮಾನದಲ್ಲಿ ಶಕ ಪುರುಷನಾಗಿರುವಂಥ ಯೇಸು ಕ್ರಿಸ್ತರು ಈ ಲೋಕಕ್ಕೆ ಬಂದಾಗ ಸುವಾರ್ತೆಯನ್ನು ಸಾರ್ತಾರೆ, ಅನೇಕರಿಗೆ ರಕ್ಷಣೆ ಮಾರ್ಗವನ್ನು ತೋರಿಸ್ಕೊಡ್ತಾರೆ. ಅವರ ಮಧ್ಯದಲ್ಲಿ ಸುವಾರ್ತೆ ಮಾಡುವಂಥ ಸಮಯದಲ್ಲಿ ಒಬ್ಬ ಸ್ತ್ರೀ ಬಂದು ಯೇಸು ಕ್ರಿಸ್ತರ ಬಳಿಯಲ್ಲಿ ತನ್ನ ಕಷ್ಟವನ್ನು ಹೇಳ್ಕೊಳ್ಬೇಕು, ಇಲ್ಲಾಂದ್ರೆ ತನಗಿರುವಂಥ ಸಮಸ್ಯೆಯನ್ನು ಪರಿಷ್ಕಾರ ಮಾಡಿಕೊಳ್ಬೇಕು, ತನಗಿರುವಂಥ ಸಮಸ್ಯೆಯನ್ನು ಪರಿಹಾರ ಮಾಡಿಕೊಳ್ಬೇಕು ಎಂಬುವಂಥ ಆಲೋಚನೆಯಿಂದ ಯೇಸು ಕ್ರಿಸ್ತರ ಬಳಿಯಲ್ಲಿ ಬರುವಂಥದ್ದು ನೋಡುತ್ತೇವೆ. ಆಕೆ ಯಾರು ಗೊತ್ತಾ? ಸುಮಾರು ಹನ್ನೆರಡು ವರ್ಷಗಳಿಂದ ರಕ್ತಸ್ರಾವ ಕುಸುಮ ರೋಗದಿಂದ ನರಳುತ್ತಾ ಕೊರಗುತ್ತಾ ಬಾಧೆಯಲ್ಲಿದ್ದು ಬದುಕುವಂಥ ಒಬ್ಬ ಮಹಿಳೆ. ಆಕೆ ಜೀವಿತದಲ್ಲಿ ನೋಡುವಾಗ ಸುಮಾರು ಹನ್ನೆರಡು ವರ್ಷದಿಂದ ರಕ್ತ ಕುಸುಮ ರೋಗದಲ್ಲಿದ್ದಾಳೆ. ರಕ್ತ ಕುಸುಮ ರೋಗ ಅಂದರೆ ಸ್ತ್ರೀಯರಿಗೆ ತಿಂಗಳ ತಿಂಗಳು ಮುಟ್ಟು ಕಾರ್ಯಕ್ರಮ ನಡೆಯುತ್ತೆ ರೀ. ಈ ಮುಟ್ಟು ಕಾರ್ಯಕ್ರಮ ನಡೆಯುವಂಥ ಸಮಯದಲ್ಲಿ ಎಲ್ಲ ಮಹಿಳೆಯರ ಮಧ್ಯದಲ್ಲಿ ಆಲೋಚನೆ ಮಾಡುವಾಗ ಅವರು ತುಂಬ ದುಃಖದಲ್ಲಿ, ನೋವಲ್ಲಿ, ಒಂದು ರೀತಿಯಲ್ಲಿ ಬಾಧೆಯಲ್ಲಿ ಕಾಣ್ತಾರೆ. ಅವರ ಒಂದು ಮುಖದಲ್ಲಿ ನೋಡುವಾಗ ಕಳೆ ಇರೋದಿಲ್ಲ. ಕಾರಣ ಏನಂತ ನೋಡುವಾಗ ಅವ್ರ ನೋವು ಅವರಿಗೆ ಗೊತ್ತು, ಅವ್ರ ದುಃಖ ಅವರಿಗೆ ಗೊತ್ತು. ಆದರೆ ಯೇಸು ಕ್ರಿಸ್ತರ ಬಳಿಯಲ್ಲಿ ಒಬ್ಬ ಮಹಿಳೆ ಬರುತ್ತಾಳೆ. ಆಕೆ ಸುಮಾರು ಹನ್ನೆರಡು ವರ್ಷಗಳಿಂದ ಕುಸುಮ ರೋಗದಿಂದ, ರಕ್ತ ಕುಸುಮ ರೋಗದಿಂದ ನರಳ್ತಾ ಇದ್ದಾಳಂತೆ. ಆ ಮಾತು ಎಲ್ಲಿದೆ ಅಂತ ನೋಡುವಾಗ ಲೂಕನ ಬರೆದ ಸುವಾರ್ತೆ, ಲೂಕನ ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ, ಲೂಕನ ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ನಲವತ್ಮೂರನೇ ವಚನ, ನಲವತ್ನಾಲ್ಕನೇ ವಚನ. ಲೂಕನ ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ನಲವತ್ಮೂರನೇ ವಚನ, ನಲವತ್ನಾಲ್ಕನೇ ವಚನ. ಆಗ ಹನ್ನೆರಡು ವರ್ಷದಿಂದ ರಕ್ತ ಕುಸುಮ ರೋಗವಿದ್ದ ಒಬ್ಬ ಹೆಂಗಸು ಬಂದಳು. ಆಕೆಯು ಒಬ್ಬರಿಂದಲೂ ಗುಣ ಹೊಂದಲಾರದೆ ಇದ್ದಳು. ಆಕೆಯು ಹಿಂದಿನಿಂದ ಬಂದು ಆತನ ಉಡುಪಿನ ಗೊಂಡೆಯನ್ನು ಮುಟ್ಟಿದಳು. ಮುಟ್ಟುತ್ತಲೇ ಆಕೆಗೆ ರಕ್ತ ಹರಿಯುವುದು ನಿಂತಿತು. ಯಾರನ್ನು ಮುಟ್ಟುತ್ತಲೇ? ಯೇಸು ಕ್ರಿಸ್ತರನ್ನು. ಯೇಸು ಕ್ರಿಸ್ತರು ಪವಿತ್ರನು, ಲೋಕರಕ್ಷಕನು, ಮೋಕ್ಷ ಪ್ರದಾತನು, ನಮ್ಮನ್ನು ಕಾಪಾಡೋದಕ್ಕೆ ಬಂದಿದ್ದಾನೆ. ಆತನ ಬಳಿಯಲ್ಲಿ ಹೋದರೆ ಖಂಡಿತವಾಗಿ ಗುಣವಾಗುತ್ತೆ, ಸ್ವಸ್ಥತೆಯಾಗುತ್ತೆ ಅಂತ ಬೇರೆ ಯಾರೋ ಮೂಲಕ ತಿಳ್ಕೊಂಡಿದ್ದಾಳೆ. ತಿಳ್ಕೊಂಡ ನಂತರ ಹೇಗಾದರೂ ಮಾಡಿ ಈ ಪ್ರಭು ಧರಿಸಿಕೊಂಡಿರುವಂಥ ಉಡುಪನ್ನು ಮುಟ್ಟಿದರೆ ಸಾಕು, ನನಗೆ ಗುಣವಾಗುತ್ತೆ ಎಂಬುವಂಥ ನಂಬಿಕೆಯಿಂದ ಮುಟ್ಟಿದ್ದಾಳೆ.
ಅದಕ್ಕಿಂತ ಮುಂಚಿತವಾಗಿ ನೋಡುವಾಗ ಏನ್ರಿ, ಹನ್ನೆರಡು ವರ್ಷಗಳಿಂದ ರಕ್ತ ಕುಸುಮ ರೋಗ, ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ಒಂದು ತಿಂಗಳು ಅಲ್ಲ, ಹತ್ತು ತಿಂಗಳು ಅಲ್ಲ, ಸುಮಾರು ಹನ್ನೆರಡು ವರ್ಷಗಳಿಂದ ಏನ್ರಿ ಮೂರು ದಿನಕ್ಕೆ, ನಾಲ್ಕು ದಿನಕ್ಕೆ, ಇಲ್ಲಾಂದ್ರೆ ಐದು ದಿನ ಈ ಮುಟ್ಟು ಕಾರ್ಯಕ್ರಮ ನಡೆದಾಗ ಇವರು ಎಷ್ಟು ನರಳತಾ ಇರ್ತಾರೆ, ದುಃಖದಲ್ಲಿರ್ತಾರೆ. ಆಗಿರುವಾಗ ವರ್ಷ ಪೂರ್ತಿ ರಕ್ತ ಕುಸುಮ ನಡೀತಾ ಇದ್ರೆ, ಇಲ್ಲಾಂದ್ರೆ ಮುಟ್ಟು ಕಾರ್ಯಕ್ರಮ ನಡೀತಾ ಇದ್ರೆ ಗತಿ ಏನು, ಗತಿ ಏನು ಪ್ರಿಯರೇ? ಹಾಗಿರುವಾಗ ಏನ್ರಿ ಒಂದನೇ ಶತಮಾನದಲ್ಲಿ ನೋಡುವಾಗ ಸುಮಾರು ಹನ್ನೆರಡು ವರ್ಷಗಳಿಂದ ಈ ರಕ್ತ ಕುಸುಮ ರೋಗದಲ್ಲಿ ಇದ್ದಂಥ ಒಬ್ಬ ಮಹಿಳೆ ಬಂದಿದ್ದಾಳೆ, ಕ್ರಿಸ್ತನನ್ನು ತಿಳ್ಕೊಂಡಿದ್ದಾಳೆ, ನನಗೆ ಹೇಗಾದರೂ ಗುಣವಾಗುತ್ತೆ ಎಂಬುವಂಥ ನಂಬಿಕೆಯಿಂದ ಬಂದು ಯೇಸು ಕ್ರಿಸ್ತರು ಧರಿಸಿಕೊಂಡಿರುವಂಥ ಉಡುಪನ್ನು ಮುಟ್ಟಿದ್ದಾಳೆ ಪ್ರಿಯರಷ್ಟೇ. ಮುಟ್ಟಿದ ತಕ್ಷಣ ಗುಣವಾಗಿದೆ. ಅಂದರೆ ಯಾಕೆ ಹೇಳ್ತಾ ಇದ್ದೀನಂತ ನೋಡುವಾಗ ಹನ್ನೆರಡು ವರ್ಷದಿಂದ ಆ ಒಂದು ವೇದನೆ, ಆ ಕಷ್ಟ ಹೇಗಿರುತ್ತೆ. ಆದರೆ ಆಕೆ ನಾನು ಸಾಯಬೇಕು, ನಾನು ಬದುಕಬಾರ್ದು ಎಂದು ಈ ರೀತಿ ಯೋಚನೆ ಮಾಡಿಲ್ಲ. ಹೇಗಾದರೂ ಮಾಡಿ ಪರವಾಗಿಲ್ಲ, ನಾನು ಬದುಕಬೇಕು, ಒಟ್ಟಿನಲ್ಲಿ ಇದನ್ನು ನಿವಾರಣೆ ಮಾಡಿಕೊಳ್ಬೇಕು ಎಂಬುವಂಥ ಆಲೋಚನೆಯಿಂದ ತಾಳ್ಮೆಯಿಂದ ಇದ್ದಾಳೆ ಆಕೆ, ತಾಳ್ಮೆಯಿಂದ. ಎರಡನೇ ರೀತಿಯಲ್ಲಿ, ಇನ್ನೊಂದು ರೀತಿಯಲ್ಲಿ ನೋಡುವಾಗ ಪ್ರಿಯರ ದೇವರ ಮಕ್ಕಳಿರ, ಈ ಆಲೋಚನೆ ಬಿಟ್ಟು ದೇವರ ಧ್ಯಾನದಲ್ಲಿ ಭಕ್ತಿಯಲ್ಲಿ ಬಂದಾಗ ಅದ್ಭುತವಾಗಿರುತ್ತೆ. ಹೇಗೆ ಅದ್ಭುತ, ಆ ಅದ್ಭುತವೇನು ಅಂತ ನೋಡುವಾಗ ಯೋಹಾನ್ ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ, ಯೋಹಾನನ ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಒಂದನೇ ವಚನದಿಂದ ನಾಲ್ಕು ವಚನವರೆಗೆ ನೋಡೋಣ. ಯೋಹಾನ್ ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಮೊದಲನೇ ವಚನದಿಂದ ನಾಲ್ಕನೇ ವಚನದವರೆಗೆ ನೋಡೋಣ. ನಿಮ್ಮ ಹೃದಯವು ಕಳವಳಗೊಳ್ಳದೆ ಇರಲಿ, ದೇವರನ್ನು ನಂಬಿರಿ, ನನ್ನನ್ನು ನಂಬಿರಿ. ನನ್ನ ತಂದೆಯ ಮನೆಯಲ್ಲಿ ಬಹಳ ಬಿಡಾರಗಳು ಅವೆ, ಇಲ್ಲದಿದ್ದರೆ ನಿಮಗೆ ಹೇಳುತ್ತಿದ್ದೇನು, ನಿಮಗೆ ಸ್ಥಳವನ್ನು ಸಿದ್ಧ ಮಾಡುವುದಕ್ಕೆ ಹೋಗುತ್ತೇನಲ್ಲ. ನಾನು ಹೋಗಿ ನಿಮಗೆ ಸ್ಥಳವನ್ನು ಸಿದ್ಧ ಮಾಡಿದ ಮೇಲೆ ತಿರುಗಿ ಬಂದು ನಿಮ್ಮನ್ನು ಕರೆದುಕೊಂಡು ನನ್ನ ಬಳಿಗೆ ಸೇರಿಸುವೆನು. ಯಾಕೆಂದರೆ ನಾನಿರುವ ಸ್ಥಳದಲ್ಲಿ ನೀವು ಸಹ ಇರಬೇಕು, ನಾನಿರುವ ಸ್ಥಳದಲ್ಲಿ ನೀವು ಸಹ ಇರಬೇಕು. ಅಂದರೆ ದೇವರು ನಮಗೆ ಇನ್ನೊಂದು ಬದುಕನ್ನು ಕೊಡ್ತಾ ಇದ್ದಾನೆ, ಇನ್ನೊಂದು ಬದುಕನ್ನು ಕೊಡ್ತಾ ಇದ್ದಾನೆ. ಒಂದೇಳೆ ಈ ಲೋಕದಲ್ಲಿ ಕಷ್ಟ ಬಂತು, ತೊಂದರೆಗಳು ಬಂದವು, ಸಮಸ್ಯೆಗಳು ಬಂತು, ಭಯಂಕರವಾದಂಥ ಒಂದು ರೋಗದಲ್ಲಿದ್ದೇನೆ, ನರಳಾಡ್ತಾ ಇದ್ದೇನೆ ಅಂತ ಹೇಳಿ, ಒಂದು ವೇಳೆ ಯಾಕಿರಬೇಕು ನನ್ನ ಬದುಕು ಯಾಕೆ ಅಂತ ಹೇಳಿ ಚಿಂತೆ ಮಾಡಿ ಆನಂತರ ಆತ್ಮಹತ್ಯೆ ಮಾಡಿಕೊಳ್ಳುವಂಥದ್ದು ಇಂಥದ್ದೇನಾದರೂ ಮಾಡಿಕೊಂಡ್ರೆ ಒಂದೇ ಒಂದು ಕ್ಷಣದಲ್ಲಿ ಆತ್ಮ ಯಾತನೆ ಪಡುವಂಥ ಲೋಕಕ್ಕೆ ಹೋಗುತ್ತೆ. ಅಂದರೆ ಪಾತಾಳದಲ್ಲಿ ಯಾತನೆ ಪಡುವಂಥ ಲೋಕ ಇದೆ, ಅಲ್ಲಿಗೆ ಹೋಗುತ್ತೆ, ಅಲ್ಲಿ ಹೋಗುತ್ತೆ. ಅದನ್ನು ತಪ್ಪಿಸ್ಕೊಳ್ಬೇಕಂದ್ರೆ ಈ ಲೋಕದಲ್ಲಿ ಬದುಕಬೇಕು, ಅದು ದೇವರಿಗೋಸ್ಕರ ಆಗಿರಬೇಕು, ದೇವ್ರಿಗೋಸ್ಕರ ಆಗಿರಬೇಕು. ಅದಕ್ಕೆ ಯೇಸುಪ್ರಭು ಹೇಳುವಂಥ ಮಾತೇನಂತ ನೋಡುವಾಗ ಏನ್ರಿ, ನಿಮ್ಮ ಹೃದಯವು ಕಳವಳಗೊಳ್ಳದೆ ಇರಲಿ, ನೀವು ಕಳವಳಗೊಳ್ಳೋದು ಬೇಡ. ಯಾಕೆಂದರೆ ನಾನಿದ್ದೇನೆ, ನಿಮ್ಮನ್ನು ಕಾಪಾಡುತ್ತೇನೆ, ನಿಮಗೆ ನಿತ್ಯ ಲೋಕವನ್ನು ಕೊಡುತ್ತೇನೆ. ಪರಲೋಕದಲ್ಲಿ ನನ್ನ ತಂದೆಯ ಬಳಿಯಲ್ಲಿ ಬಹಳ ಬಿಡಾರಗಳಿವೆ. ಅಂತ ಉನ್ನತವಾದಂಥ ಒಂದು ಸ್ಥಾನವನ್ನು ನೀವು ಪಡ್ಕೊಳ್ಬೇಕಾದ್ರೆ ಈ ಲೋಕದಲ್ಲಿ ಬದುಕಬೇಕು. ಆ ಬದುಕು ದೇವ್ರಿಗೋಸ್ಕರ ಆಗಿರಬೇಕು. ಆ ಬದುಕಿನಲ್ಲಿ ಭಕ್ತಿ ಇರಬೇಕು, ಸಮಾಧಾನ ಇರಬೇಕು, ಸಂತೋಷ ಇರಬೇಕು, ಅದು ವಾಕ್ಯದ ಪ್ರಕಾರ ಇರಬೇಕು. ಆ ರೀತಿ ಇದ್ದರೆ ಖಂಡಿತವಾಗಿ ನಮಗೆ ನಿತ್ಯ ಲೋಕ ಸಿಗುತ್ತೆ. ಆ ನಿತ್ಯ ಲೋಕವನ್ನು ನಾವು ಪಡ್ಕೊಳ್ಬೇಕಾದ್ರೆ ಈ ಲೋಕದಲ್ಲಿ ನಾವು ಪ್ರಯಾಸ ಪಡೋಣ, ಭಕ್ತಿಯಿಂದ ಜೀವಿಸೋಣ. ತೊಂದರೆಗಳಂತೀರ, ಕಷ್ಟಗಳಂತೀರ, ಹಿಂಸೆಗಳಂತೀರ, ಸಾಯೋ ತನಕ ಯಾವುದೋ ಒಂದು ರೀತಿಯಲ್ಲಿ ಇರುತ್ತೆ, ಯಾವುದೋ ಒಂದು ರೀತಿಯಲ್ಲಿ ಇರುತ್ತೆ. ಒಂದು ವೇಳೆ ಇದೆಲ್ಲ ಯಾವುದು ಬೇಡ ಅಂತೇಳಿ ಒಂದು ವೇಳೆ ಆತ್ಮಹತ್ಯೆ ಮಾಡಿಕೊಂಡು ಸತ್ತರೆ ನರಕದಲ್ಲಿ ಇನ್ನು ಹೆಚ್ಚು ಬಾಧೆ ಪಡಬೇಕಾಗತ್ತೆ. ಆದ್ದರಿಂದ ಅದು ಬೇಡ ಅಂತ ಆಲೋಚನೆ ಮಾಡಬೇಡಿ. ದೇವರಿದ್ದಾರೆ, ಕಾಪಾಡ್ತಾರೆ. ಜಾಗೃತಿ ಪ್ರಿಯರೇ. ತಲೆಬಾಗ್ಸರಿ, ಪ್ರಾರ್ಥನೆ ಮಾಡುತ್ತೆ. ನಮ್ಮನ್ನು ಬಹಳವಾಗಿ ಪ್ರೀತಿಸುವಂಥ ಪ್ರಿಯ ಪರಲೋಕದಲ್ಲಿರುವಂಥ ತಂದೆಯ ದೇವರೇ, ನಿಮ್ಮ ಶ್ರೇಷ್ಠವಾದ ನಾಮಕ್ಕೆ ವಂದನೆಗಳು, ಸ್ತೋತ್ರಗಳು ತಂದೆ. ಸ್ವಲ್ಪ ಮಾತುಗಳನ್ನು ನಿಮ್ಮ ಮಕ್ಕಳಿಗೆ ತಿಳಿಸಿದ್ದೇವೆ. ಅನೇಕರು ತಂದೆ ಈ ಲೋಕದಲ್ಲಿ ಯಾಕೆ ಬದುಕಬೇಕು, ಯಾರಿಗೋಸ್ಕರ ಬದುಕಬೇಕು ಎಂಬ ಆಲೋಚನೆಯಲ್ಲಿ ದುಃಖದಲ್ಲಿ ತುಂಬ ಜನ ನರಳಾಡ್ತಾ ಇದ್ದಾರೆ, ದುಃಖದಲ್ಲಿದ್ದಾರೆ ತಂದೆ. ಅವರು ನಿಮ್ಮ ಮನಸ್ಸನ್ನು ತಿಳಿದುಕೊಳ್ಳೋದಕ್ಕೆ ಸಹಾಯ ಮಾಡಿ, ನಿಮ್ಮ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಸಹಾಯ ಮಾಡಿ. ಎಲ್ಲರ ಮನಸ್ಸಿನಲ್ಲಿ ಸಮಾಧಾನ, ಸಂತೋಷವನ್ನು ದಯಪಾಲಿಸಿ. ಯೇಸು ಪವಿತ್ರ ನಾಮದಲ್ಲಿ ಬೇಡ್ತಾ ಇದ್ದೀನಪ್ಪ ತಂದೆಯೇ, ಆಮೇನ್. ಎಲ್ಲರಿಗೂ ವಂದನೆಗಳು.
ರಕ್ಷಕನಾದ ಯೇಸು ಕ್ರಿಸ್ತರ ನಾಮದಲ್ಲಿ ಆತ್ಮೀಯರೆಲ್ಲರಿಗೂ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ದೇವರ ಸೇವೆ ನಿಮಿತ್ತವಾಗಿ ಪ್ರಾರ್ಥಿಸಿರಿ ಹಾಗೂ ದೇವರ ಸೇವೆಯಲ್ಲಿ ಭಾಗಿಗಳು ಆಗಿ. ಪ್ರತಿಯೊಬ್ಬನು ತನ್ನ ತನ್ನ ಹೃದಯದಲ್ಲಿ ನಿರ್ಣಯಿಸಿಕೊಂಡ ಪ್ರಕಾರ ಕೊಡಲಿ. ದುಃಖದಿಂದಾಗಲಿ ಬಲಾತ್ಕಾರದಿಂದಾಗಲಿ ಯಾರೂ ಕೊಡಬಾರದು. ಯಾಕೆಂದರೆ ಸಂತೋಷವಾಗಿ ಕೊಡುವವನ ಮೇಲೆ ದೇವರಿಗೆ ಪ್ರೀತಿಯುಂಟು. ಎರಡನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ ಒಂಬತ್ತನೇ ಅಧ್ಯಾಯ ಏಳನೇ ವಚನ.